ನಮ್ಮ ಮಾಳು ಮಾಮಗ ತಾವೆಲ್ಲರೂ ಓಟ್ ಮಾಡ್ರಿ ನಮ್ಮ ಮಾಳು ಮಾಮನ ಗೆಲ್ಸುವಂತ ಶಕ್ತಿ ನಿಮ್ಮದಾಗಲಿ ಯಾಕಂದ್ರ ಮಾಳು ಮಾಮ ಹೋದಟ್ಟ ನಮಗೆ ಹೋದಟ್ಟ ಖುಷಿ ಆಗೈತಿ ಅವ ಗೆದ್ರ ನಾವು ಗೆದ್ದಂಗನ ಯಾಕಂದ್ರೆ ಎಲ್ಲಾ ಕಲಾವಿದ್ರು ಒಂದ ಬಳ್ಳಿ ಇದ್ದಂಗ ನಾವು ಯಾವ್ದು ಹೆಚ್ಚಿಲ್ಲ ಯಾವ್ದು ಕಮ್ಮಿಲ್ಲ ದಯವಿಟ್ಟು ಕೈ ಮುಗಿದು ಕೇಳ್ಕೊತೀನ ತಾವೆಲ್ಲರೂ ನಮ್ಮ ಮಾಳು ಮಾಮಗ ಓಟ್ ಮಾಡ್ರಿ ಈ ಸರ ಬಿಗ್ ಬಾಸ್ ಹನ್ನೆರಡ್ರೊಳಗೆ ನಮ್ಮ ಮಾಮ ಗೆದ್ದಾಗೆಲ್ತನನು ಕಾನ್ಫಿಡೆಂಟ್ ನಮಗೋಯ್ತಿ ಏನು ತಿಂಡಿಲ್ಲ ಆಡ್ತಾನು ಅಣ್ಣ ಹಂಗ ಇನ್ನೊಂದು ವಿಚಾರ ಇರಲಿ ಇನ್ನೊಂದು ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಲ್ಲಮ್ಮಣ್ಣು ಒಬ್ಬಕ್ಕೆ ಆಯದಳ ದಯವಿಟ್ಟು ಅಕ್ಕಿಗೂ ಸಪೋರ್ಟ್ ಮಾಡ್ರಿ ನಾ ಇವ್ರಿಬ್ಬರಿಗೆ ಓಟ್ ಮಾಡುವಂತ ಕೆಲಸ ನಿಮ್ದಲ್ಲಿ ನಾಳೆ ಆತ ಬಂದಿಂದ ಮಾಮನಿ ಇವ್ರಿಗೆ ಕರ್ಕೊಂಡ್ಬೋರ್ ಕೆಲಸ ನಾ ಮಾಡ್ತೇನೆ ನಿಮ್ಮ ಮಂದಿ ಒಂಥರ ಸೈಲೆಂಟ್ ಅದರ ನಮ್ಮ ಮಂದಿ ಒಂದು ಸಲ ಜೋರಾಗಿ ಚಪ್ಪ ಕೊಡಬೇಕು ನಮ್ಮ ಲೇಡಿ ಟೈಗರ್ಸ್ ಹೆಂಗಿರಬೇಕು ನಮ್ಮ ಹುಲಿ ಗರ್ಚನಾಗಿ ಇರ್ಬೇಕು ಒಂದು ಸಲ ಜೋರಾಗಿ ಚಪ್ಪಾ ಅವ್ರು ಹೆಂಗೆ ಹೆಂಗೆ ಹೊಡ್ಯಾತ್ತಾರ ಏಯ್ ಇಲ್ಲ ನಮಗ ರೊಟ್ಟಿ ಬಡದು ಬಡದು ರೂಢಿ ಆಗೈತಲ್ಲ ಅದಕ್ಕೆ ರೊಟ್ಟಿ ಹೆಂಗ್ ಮಾಡ್ತಾರೆ ರೊಟ್ಟಿ ಡಬ ಡಬಡ ಅಂತ ಮಾಡ್ತಾರೆ ಆವಿ ಅವಿ ಈಗ ಎಲ್ಲಿ ಮಾಡ್ತೀವಿ ನಾವು ಲಟ್ಟ ನಿಮ್ಮ ಪ್ರಕಾರ ಹಾಂ ಯಾರು ಹೆಚ್ಚು ನಮ್ಮ ಪ್ರಕಾರ ಎಲ್ಲ ಹೆಣ್ಮಕ್ಳು ಹಾಂಗೆ ನೀವ ಅಂತ ಯಾವ ವಿಷಯದಾಗ ಹೇಳ್ತೀರಿ ಅದ್ರಾಗ ಹೆಚ್ಚದ್ರಿ ನೀವು ಹಾ ಈ ನೋಡ ಈ ಪ್ರಕೃತಿ ಸೌಂದರ್ಯ ಒಂದು ಹೆಣ್ಣು ಎಲ್ಲೈತೆ ಅದು ಹಸರ್ ಹಸರ್ ನೋಡಿಲಿ ಹಚ್ಚ ಹಸರ್ ಆ ಆನಂತರ ಈ ಭೂಮಿ ತಾಯಿನೂ ಒಂದು ಹೆಣ್ಣು ಏ ಹುಲಿ ಇಲ್ಲಿ ಕಾರ್ಯಕ್ರಮ ನೋಡ್ಲಿ ಎಚ್ ಡಿ ನೋಡಿ ಕಾಂತಾರ ಪಿಕ್ಚರ್ ನೋಡತ್ತ ನಾ ಟೆಲಿಗ್ರಾಮ್ನಾಗ ಏ ಅಣ್ಣ ಎಷ್ಟನೇತ

ಇಲ್ಲಿ ಇಲ್ಲಿ ಚಂದ್ರದು ಇಂಪಾರ್ಟೆಂಟ್ ಅಲ್ಲ ದೋಸ್ತ ಇಲ್ಲಿ ಇಲ್ಲಿ ಚಂದ ಇರ್ಬಕು ಅದೇನು ಕಾಡತ್ತ ಇದು ಚಂದ ಇದ್ರೆ ಸತ್ತ ಮ್ಯಾಗು ನೆನಪು ಇರ್ತೀವಿ ನಾವು ಎಲ್ಲ ರೀ ಓಕೆ ಒಪ್ಪ ಒಂದು ಸರ ಕುರ್ಡಿನ ಕುಂಟಿನ ಮದ್ವೆ ಆದ ತೋರ್ಸಿ ನೀವು ಒಬ್ಬರ ಚಂದ ನರ್ನಾಕಿರಣ ಅದು ಬಿಡ್ರಿ ಎಲ್ಲ ಸುತ್ತಿದ್ದವ್ರು ಲಗ್ನಗುಲರು ನೌಕ್ರಿದಾರಿ ಬೆನ್ನು ಹಚ್ಚ್ಯಾರೆ ಒಕಾಕ ಬೆನ್ನು ಕೇಳೋಕೆ ಹೋಗ್ಬೇಕು ಮೊದಲಿಗೆ ಹೇಳುದು ಹೊಲ ಎಟ್ಟೈತಿ ಅವ್ವಪ್ಪ ಅದರ ಸತ್ತಾರ ಅವ್ರು ಹೋಗಿರ್ಬೇಕು ಹಾ ನೋಡಲ್ ಹೌದನು ಇರುತ್ತೆ ಕಳ್ಸೋ ರೀ ಇವ್ರು ಅವ ಏ ಮಾತು ಹೇಳ್ತೀನಿ ಕೇಳಿ ನೀ ಯಾರನ್ನ ಲಗ್ನಕ್ಕೆ ನೌಕರಿ ಇದಾವ್ರಿ ಆ ಒಂದು ಲಕ್ಷ ಪ್ರಕಾರ ಇರತ್ತ ಕುಂದರಿಸಿ ಕೂಡ ಆಗ್ತಾವ ನಾ ಒಂದು ಮಾತು ಹೇಳ್ತೀನಿ ತಪ್ಪು ತಿಳ್ಕೊಬೇಡ್ರಿ ಯಾರು ತಪ್ಪು ತಿಳ್ಕೊಬೇಡ್ರಿ ಅವ ಇಲ್ಲಿ ಇದ್ದಾರೆ ನೀವು ನೌಕ್ರಿದಾರನ ಲಗ್ನ ಅರ್ಕ ನನಗೆ ಸಂತೋಷ ಐತಿ ಅದು ನಿಮ್ಮ ವೈಯಕ್ತಿಕ ವಿಚಾರ ನೀವು ಎರಡು ಲಕ್ಷ ಮದುವೆ ರೀ ಮೂರ್ ಲಕ್ಷ ಮದುವೆ ರೀ ದುನಿಯಾ ಕರ್ನಾಟಕದಾಗ ಎಷ್ಟು ಮಂದಿ ನೌಕರಿ ಅದಾವಲ್ಲ ನಮ್ಮ ಕರ್ನಾಟಕ ಸರ್ಕಾರದಾಗ ಯಾವ ಹುದ್ದೆದಾಗ ಮದುವೆ ರೀ ನಾ ಬ್ಯಾಡ ಅನ್ನೋದಿಲ್ಲ ಆದ್ರ ತಂದಿ ತಾಯಿ ಮಕ್ಕಳಾಗಿದ್ದ ಆದ್ರೆ ನಮ್ಮ ರೈತ ಬೆಳೆದಿದ್ದ ಅನ್ನ ಒಟ್ಟ ಬ್ಯಾಡ್ರಿ ಹೌದಲ್ ಯಾರು ನಾವು ನೌಕರಿ ದನ್ ಲಗ್ನ ಆಗಿರ ರೊಕ್ಕಾತಿಯಿಂದ ಜೀವನ ಮಾಡ್ಬೇಕು ನೀವು ಅದಲ್ಲೇ ತಿಳ್ಕೋವಿ ನಿನ್ನ ಗಂಡಕ್ಕೆ ಒಂದು ಲಕ್ಷ ಇದ್ರೇನು ಎರಡು ಲಕ್ಷ ಇದ್ರೇನು ಮೂರು ತಿಂದು ಭೂಮಿ ಮೇಲೆ ಬದುಕಬೇಕಂದ್ರ ರೈತರ ಬೆಳದ ದಾನ ತಿನ್ಬೇಕು ನೀವ್ ನೀ ಬೇಕಾದ್ರೆ ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ ನಿನ್ನ ಗಂಡ ಇನ್ನೊಬ್ಬ ಸೆಲೂಟ್ ಹೊಡೆದ್ ಲಕ್ಷ ರೂಪಾಯಿ ಪಗಾರದಿರ್ತಾನ ನಮ್ಮ ರೈತ ನೆಳ್ಳಿ ಕುಂತು ಸಾವಿರ ಮಂದಿ ಕೆಲಸ ಕೊಟ್ಟ ರಾಜ ರೋಷವಾಗಿರಾಗಿ ಮೇರಿತಿರ್ತಾನ ಅಕ್ಕ ನೀ ವಾಮಿ ಇಲ್ಲಿ ಗುಡಗಿನ್ ಇಡೀ ದಿಲ್ಲಿನ ನಡಗತ್ತ ಅಟ್ಟ ಪವಾರಿ ನಮ್ಮ ರೈತರಿಗೆ ಐತಿ ರೈತರ ತಾಕತ್ತ ಇಡೀ ಜಗತ್ತಿಗ ಗೊತ್ತ ಈಗ ನಿಮ್ಮ ಪ್ರಕಾರ ಪ್ರಕೃತಿ ಒಂದ್ ಹೆಣ್ಣು ಭೂಮಿ ತಾಯಿನೂ ಒಂದ್ ಹೆಣ್ಣು ಹಿಂಗಾಗಿ ನೀವು ಹೆಚ್ಚು ಒಪ್ಗೊಳ್ಳುವಂತ ಮಾತು ನಮ್ಮ ಹೆಣ್ಣು ಹೆಚ್ಚು ಹ್ಞೂ ಅನ್ನಲ್ಲ ಈ ಭೂಮಿ ತಾಯಿ ಒಂದ್ ಹೆಣ್ಣು ಈ ಹತ್ ಹಸ್ರ ಹಿಂಗ ಹೊಳಿಬೇಕಂದ್ರ ಅವಿ ಮ್ಯಾಗಿದ್ದ ವರ್ಣನು ನಮ್ಮ ಅಪ್ಪು ಮಳಿರ ತಾಳೆಗಿಳ್ದು ಬರಬೇಕವ ಅಂದಾಗ ನಿಮ್ಮ ನಡೀತಿದ್ ಹೇಳ್ತೀನಿ ಅಂದ್ರೆ ನಮ್ಮ ಶಿವಪ್ಪುನ ತಲೆಮ್ಯಾಗ ನಿಮ್ಮ ಕೂತಾಳ ಅಂದ್ರೆ ನೀವು ಹೆಚ್ಚ ಗಂಗಾ ತಾಯಿ ಗಂಗಾ ತಾಯಿ ನಾವೇ ಹೆಚ್ಚ ಅವಿ ಆ ಗಂಗೋನ ಮ್ಯಾಗ ಚಂದಪ್ಪ ಮಾಮ ಅದ ನಾ ನೆನಪಿರ್ಲೆ ನಿಮ್ಮ ಚಂದಪ್ಪನ ಮೇಲೆ ನಮ್ಮ ಹೈದು ಬರ್ತಾ ನಿಮ್ಮವ ಹಾದ ಬರ್ಬಾರ ಮ್ಯಾಗಿಂದ ಬರೋ ಗಂಗಲ್ ಅದಕ್ಕೆ ಮಳೆಯಪ್ಪನ ನೀ ಏನೇ ಹೇಳು ಒಂಬತ್ತು ತಿಂಗಳು ಹೆತ್ತು ಹೊತ್ತು ಯಾರು ಸಾ ಒಪ್ಗೊಳ್ಳೋವಂತ ಮಾತನ ಹಡದ ತಾಯಿ ಒಂದು ಹೆಣ್ಣು ತುತ್ತು ಮಾಡಿ ಉಣಿಸಿದಕ್ಕೆ ಒಂದು ಹೆಣ್ಣು ನಾಳೆ ನಮ್ಗ ಬಾಲ ಸಂಗತಿಯಾಗಿ ಬರುವಂತಕ್ಕೂ ಒಂದು ಹೆಣ್ಣು ಒಂಬತ್ತು ತಿಂಗಳ ಹೆತ್ತು ಹತ್ತು ಸಾಕಿ ಜೋಪಾನ ಮಾಡಿರ್ತಕ್ಕಂಥದ್ದು ಒಂದು ಹೆಣ್ಣು ಹಿಂಗಾಗಿ ನಿಮ್ಮ ಪ್ರಕಾರ ಹೆಣ್ಣು ಹೆಚ್ಚು ಅವಿ ನಮ್ಮ ಅಪ್ಪ ಇಲ್ಲಂದ್ರೆ ನಾ ಎಲ್ಲಿ ಬರ್ತಿದ್ದೆ ಅಣ್ಣ ನಾ ಏನಾರು ತಪ್ಪು ಮಾತಾಡಿದ್ರೆ ಅವಿ ನೋಡು ನಮ್ಮ ಅವ್ವ ಬಗಲಾ ಕುದ್ರಿಸಿಕೊಂಡು ಜಗತ್ತು ತೋರಿಸ್ತಾಳ ಅವೇ ನಿಮ್ಮ ನಿಮ್ಮ ಅವ್ವ ಬಗಲಾ ಕುದ್ರಿಸಿಕೊಂಡು ಓನೇ ತೋರಿಸಿದ್ರೆ ನಮ್ಮ ಅಪ್ಪ ಹೆಗಲ ಮೇಲೆ ಕುದ್ರಿಸಿಕೊಂಡು ಇಡೀ ಪ್ರಪಂಚನ ತೋರಿಸತಾನೆ ಮಗಗೆ ನೆನಪಿರಲ್ಲ ನಾನು ಹೋಗುವಾಗ ಏನು ತಕೊಂಡು ಹೋಗ್ತೀಯ ಹೋಗೋ ಏನು ತಕೊಂಡು ಹೋಗ್ಕೀಯ ಎಲ್ಲ ಇಲ್ಲೇ ಬಿಟ್ಟುಕೀಯ ಏನು ಅಮ್ಮನೆ ದುಡದ ಹೆಸರು ಮಾಡಿಬಿಟ್ಟದ ಏನು ಏನಿಲ್ಲ પૈಸಾ પૈಸಾ ಏ ಅವ್ವಿ ಲಕ್ಷ್ಮಿ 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 ರಕ್ಕ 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 ಅದಕ್ಕೆ ಲಕ್ಷ್ಮೀನಂತರ ನಾರಾಯಣ ಅನ್ನೋದಲ್ಲ ಏನದಲ್ಲ ಲಕ್ಷ್ಮಿ ಪಾಯಿಂಟ್ ಹೆಣ್ಣು ಹೆಣ್ಣು ಲಕ್ಷ್ಮಿ ಹಾ ಈ ನಿಮ್ಮ ಆಟ ಜಗತ್ತಿನಾಗ ನಡಿಬೇಕು ಆ ಲಕ್ಷ್ಮಿಯನ್ನು ಹೆಸರು ಗೀಟ್ಬೇಕಂದ್ರೆ ಆ ನೋಟನ್ಯಾಗ ನಮ್ಮ ಅಪ್ಪ ಗಾಂಧಿ ತಾತ ಇರ್ಬೇಕು ಅಂದಾಗ ನಿಮ್ ಅವನ ಆಟ ಸರಿ ಇಲ್ಲ ಅಂದ್ರೆ ನೀನು ಸುರೇಶನ್ ಗತಿ ಎಮ್ ಎಚ್ ಹೋಗಿ ನೋಡಿ ನೋಡು ನೀ ಏನೇ ಹೇಳಕ್ರೆ ಆದ್ರೆ ನಮ್ಮ ಹೆಣ್ಣು ಹೆಣ್ಣು ಇರ್ಲೇಬೇಕು ಒಂದು ಸಾಧನೆ ಮಾಡ್ಬೇಕು ತಿಂತೀರಿ ಆ ಮಾಡಿ ಹಾಕ್ಲಿಕ್ರಿ ಅಂತೀನಿ ಹಂಗ ಹೇಳು ನೀ ಮಾಡಿ ಹಾಕ್ಲಿಕ್ಕ ನಾ ತಿನ್ನೋದಿಲ್ಲ ನಾನಾ ದುಡ್ಡು ತಂದು ಹಾಕಲಿ ನೀ ಏನ ಮಾಡಿ ಹಾಕ್ತಿ ಅಬ್ಬುಬ್ ನೀ ಅಕ್ಕಾ ಅವತ್ ಮತ್ತೆ ಬೆವರು ಬರಲಾಗಿ ಬಿಸ್ಲಾಗ ಬಿಸ್ಲಾಗ ನಾ ಒಂದು ಪ್ರಶ್ನೆ ಕೇಳ್ತೀನಿ ಹೇಳ್ತೇನೆ ನಮ್ಮ ರೈತರಿಗೆ ಬಹಳ ಇಂಪಾರ್ಟೆಂಟ್ ಯಾವ್ದು ಬೇಕು ಅಯ್ಯ ಆಯ್ ಇದು ನಮ್ ಗಂಗಾ ತಾಯಿ ಬಿಡ್ತಾ ಇದು ನೀರ್ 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 ಬೇಕು

ನೋಡ ನೋಡ ಹೆಂಗ್ ಆ ತಮ್ಮೆಲ್ರಿಗೂ ಒಂದು ವಿನಂತಿಯನ್ನ ನಮ್ಮ ಕಾರ್ಯಕ್ರಮ ಮೂಲಕ ದಯವಿಟ್ಟು ತಾವೆಲ್ಲರೂ ಈಗ ನೋಡಾತೀರಿ ಕಲರ್ಸ್ ಕನ್ನಡದಲ್ಲಿ ಬಿಗ್ ಬಾಸ್ ಒಳಗ ನಮ್ಮ ಜಾನಪದ ಲೋಕದ ನಮ್ಮ ಮಾಳು ಅವರು ಪಾರ್ಟಿಸಿಪೇಟ್ ಮಾಡ್ಯಾರ ನಮಗ್ ಬಹಳ ಹೆಮ್ಮೆ ವಿಚಾರ ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಮಾಳು ಮಾಮಗ ತಾವೆಲ್ಲರೂ ಓಟ್ ಮಾಡ್ರಿ ನಮ್ಮ ಮಾಳು ಮಾಮನ ಗೆಲ್ಸುವಂತ ಶಕ್ತಿ ನಿಮ್ಮದಾಗಲಿ ಯಾಕಂದ್ರ ಮಾಳು ಮಾಮ ಹೋದಟ್ಟ ನಮಗೆ ಹೋದಟ್ಟು ಖುಷಿ ಆಗೈತಿ ಅವ ಗೆದ್ರ ನಾವು ಗೆದ್ದಂಗನ ಯಾಕಂದ್ರೆ ಎಲ್ಲಾ ಕಲಾವಿದ್ರು ಒಂದ ಬಳ್ಳಿ ಇದ್ದಂಗ ನಾವು ಯಾವ್ದು ಹೆಚ್ಚಿಲ್ಲ ಯಾವ್ದು ಕಮ್ಮಿಲ್ಲ ದಯವಿಟ್ಟು ಕೈ ಮುಗಿದು ಕೇಳ್ಕೊತಿನ ತಾವೆಲ್ಲರೂ ನಮ್ಮ ಮಾಳು ಮಾಮಗ ಓಟ್ ಮಾಡ್ರಿ ಈ ಸರ ಬಿಗ್ ಬಾಸ್ ಹನ್ನೆರಡ್ರೊಳಗೆ ನಮ್ಮ ಮಾಮ ಗೆದ್ದಾಗ ಗೆಲ್ತಾನ ಕಾನ್ಫಿಡೆಂಟ್ ನಮ್ಗೊಯ್ತಿ ಏನು ತಿಂಡಿಲಿ ಆಡ್ತಾನೋಣ ಹಂಗ ಇನ್ನೊಂದು ವಿಚಾರ ಇರ್ಲಿ ಇನ್ನೊಂದು ಉತ್ತರ ಕರ್ನಾಟಕದ ಪ್ರತಿಭೆ ನಮ್ಮ ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ಮಲ್ಲಮ್ಮಣ್ಣ ಒಬ್ಬಕ್ಕೆ ಆಯದಳ ದಯವಿಟ್ಟು ಅಕ್ಕಿಗೂ ಸಪೋರ್ಟ್ ಮಾಡ್ರಿ ನಾ ಇವ್ರಿಬ್ರಿಗೆ ಓಟ್ ಮಾಡುವಂತ ಕೆಲಸ ನಿಮ್ದಲ್ಲಿ ಗೆದ್ದ ಬಂದಿಂದ ಮಾಮನಿ ಊರಿಗೆ ಬರೋ ಕೆಲಸ ನಾ ಮಾಡ್ತೀನಿ ನೀ ಯಾವಾಗ ಗಂಡ ಕರೆಕ್ಟ್ ಆರ್ ರೊಟ್ಟಿ ಮೂರ ಮಾಡಿ ಹಾಕ್ತಿ ಯಾವತ್ತ ಹಾಕಿ ನಿಮ್ಗೆ ಮಾಡ್ತ